ಹಾಯ್ ಹಲೋ ನಮಸ್ಕಾರ ಎಲ್ಲರಿಗೂ. ಇವತ್ತು ಅಂಡಮಾನ್ನ ಸೆಲ್ಯುಲಾರ್ ಜೈಲ್ ಬಗ್ಗೆ ತಿಳ್ಕೊಳ್ಳೋಣ ಬನ್ನಿ. ಕಾಲಾಪಾನಿ ಎಂದು ಕರೆಯಲ್ಪಡುವ ಸೆಲ್ಯುಲಾರ್ ಜೈಲು ಭಾರತದ ಪೋರ್ಟ್ ಬ್ಲೇರ್ ಪೋರ್ಟ್ ಬ್ಲೇರ್ ಅಂಡಮಾನ್ ಮತ್ತು ನಿಕೋಬಾರ್ ದ್ವೀಪಗಳಲ್ಲಿ ನೆಲೆಗೊಂಡಿರುವ ಬ್ರಿಟಿಷ್ ಯುಗದ ಜೈಲು. ಅದರ ಬಗ್ಗೆ ಸಂಕ್ಷಿಪ್ತ ಇತಿಹಾಸ ಇವತ್ತು ತಿಳ್ಕೊಳ್ಳೋಣ ಬನ್ನಿ. ಈ ಈ ಜೈಲು ನಿರ್ಮಾಣವಾಗಿದ್ದು ಸಾವಿರದ ಎಂಟುನೂರ ತೊಂಬತ್ತಾರರಲ್ಲಿ ಪ್ರಾರಂಭ ಆಯಿತು ಮತ್ತು ಸಾವಿರದ ಒಂಬೈನೂರ ಆರರಲ್ಲಿ ಪೂರ್ಣಗೊಂಡಿತು. ಇದು ಬೊಹ ಬೃಹತ್ ಆಕಾರದ ಕಟ್ಟಡವಾಗಿದೆ. ಭಾರತಿಕ ಇದು ಭಾರತೀಯ ಸ್ವಾತಂತ್ರ್ಯ ಕಾರ್ಯಕರ್ತರು ಮತ್ತು ಸ್ವಾತಂತ್ರ್ಯ ಹೋರಾಟಗಾರರನ್ನು ಇಲ್ಲಿ ಇರಿಸಲು ವಿನ್ಯಾಸಗೊಳಿಸಲಾಗಿದೆ ಅಂತ ಹೇಳಬಹುದು. ಇದು ಈ ಜೈಲಲ್ಲಿ ವೀರ ಸಾವರ್ಕರ್, ಬಟುಕೇಶ್ವರ ದತ್, ಯೋಗೇಂದ್ರ ಇನ್ನೂ ಹಲವಾರು ಗಣನ ಗಣನೀಯಗಳನ್ನು ಇಲ್ಲಿ ಇರಿಸಿದ್ದಾರೆ ಎಂದು ಹೇಳಬಹುದು. ಭಾರತೀಯ ಸ್ವಾತಂತ್ರ್ಯ ಹೋರಾಟದಲ್ಲಿ ಸೆಲ್ಯುಲಾರ್ ಜೈಲು ಒಂದು ಮಹತ್ವದ ಪಾತ್ರವನ್ನು ವಹಿಸಿದೆ ಅಂತಲೂ ಕೂಡ ಹೇಳ್ಬೋದು. ಸಾವಿರದ ಒಂಬೈನೂರ ನಲವತ್ತೇಳರಲ್ಲಿ ಸ್ವಾ ಭಾರತವು ಸ್ವಾತಂತ್ರ್ಯ ಹೊಂದಿದ ನಂತರ ಈ ಬಾ ಈ ಜೈಲನ್ನು ಕೈ ಬಿಡಲಾಯಿತು ಎಂದು ಹೇಳಲಾಗಿದೆ. ಹಾಗೆ ಈ ಜೈಲನ್ನ ಕೊಳೆಯ ಕೊಳೆಯಲ್ಪಡ ಕೊಳೆಯಲ್ಪಟ್ಟಿದೆ ಎಂದು ಕೂಡ ಹೇಳಲಾಗಿದೆ. ಹಾಗೆಯೇ ಸಾವಿರದ ಒಂಬೈನೂರ ಅರವತ್ತೊಂಬತ್ತರಲ್ಲಿ ಭಾರತ ಸರ್ಕಾರವು ಸೆಲ್ಯುಲಾರ್ ಜೈಲನ್ನು ರಾಷ್ಟ್ರೀಯ ಸ್ಮಾರಕ ಎಂದು ಘೋಷಿಸಿದ್ದಾರೆ. ಈ ಜೈಲನ್ನ ರಾಷ್ಟ್ರೀಯ ಸ್ಮಾರಕ ಎಂದು ಘೋಷಿಸಿದ್ದಾರೆ. ನೋಡಿ, ಈ ಇದು ಒಂದು ಬೃಹತ್ ಗಾತ್ರದ ಕಟ್ಟಡ ಆಗಿದೆ. ನೋಡಲು ಎಷ್ಟು ಸುಂದರವಾಗಿದೆಯೋ ಇದರ ಕರಾಳತೆಯು ಅಷ್ಟೇ ಭೀಕರವಾಗಿದೆ. ಇಲ್ಲಿನ ಕೈದಿಗಳನ್ನು ಬ್ರಿಟಿಷರು ಅತಿ ಕ್ರೂರವಾಗಿ ನಡೆಸಿಕೊಳ್ಳುತ್ತಿದ್ದರೆ ಅಂದರೆ ತಪ್ಪೇನಲ್ಲ, ಬಹಳ ಕ್ರೂರವಾಗಿ ನಡೆಸಿಕೊಳ್ಳುತ್ತಿದ್ದರು ಇಲ್ಲಿನ ಈ ಜೈಲಿನ ಕೈದಿಗಳನ್ನು. ಏಕೆಂದರೆ ಈ ಈ ಜೈಲು ಹೇಗಿದೆ ಅಂದರೆ ಒಂಥರ ಒಂಥರ ಹೇಗಿದೆ ಅಂದರೆ ಒಳ ಹೊರಗಡೆ ನೋಡೋಕ್ಕೆ ಎಷ್ಟು ಚೆನ್ನಾಗಿದೆನೋ ಅದ್ರ ಒಳಗಡೆ ಹಾಗೆ ಆ ಜೈಲು ಜೈಲು ಒಳಗಡೆ ಹೋಗಿ ನೋಡಿದರೆ ನಿಮಗೆ ಗೊತ್ತಾಗುತ್ತೆ ಅಲ್ಲಿ ಎಷ್ಟು ಕರಾಳವಾಗಿ ಅಲ್ಲಿನ ಕೈದಿಗಳು ಆ ದಿನಗಳನ್ನು ಕಳೆದಿದ್ದಾರೆ ಅಂತ. ಈಗೂ ಅಲ್ಲಿ ಹೋದೆ ನೋಡಿದರೆ ನಮಗೆ ಭಾಸವಾಗುತ್ತೆ, ಅಬ್ಬಾ ನಮಗೆ ಒಂದು ಐದು ನಿಮಿಷವೂ ಅಲ್ಲಿ ಇರೋಕ್ಕಾಗಲಿಲ್ಲ, ಆದರೂ ಅಲ್ಲಿ ಜೈಲುಗಳು ಅಲ್ಲಿನ ಕೈದಿಗಳು ವರ್ಷಾನುಗಟ್ಟಲೆ ಹೇಗಿದ್ದರು, ಹೇಗೆ ಆ ಹಿಂಸೆಗಳನ್ನು ಅನುಭವಿಸಿದ್ರು ಅನ್ನೋದು. ಈಗ ನೋಡಿ, ಸ ಈ ಇದು ಈಗ ನಾವು ಹೋಗ್ತಾ ಇದ್ದೀವಲ್ಲ, ಇದು ಪೂರಾ ಜೈಲಿನ ಒಳ ಆವರಣಗಳು. ನೀವು ನೋಡಿ ಜೈಲುಗಳು ಹೇಗಿದ್ದಾವೆ ಅಂತ. ಸ್ವಲ್ಪ ಕೂಡ ಗಾಳಿ ಬೆಳಕು ಏನೂ ಇಲ್ಲ. ಚಿಕ್ಕದಾಗಿ ಒಂದು ಕಿಟಕಿ ಬಿಟ್ಟಿರ್ತಾರೆ, ಅದೇ ಒಂದಿಷ್ಟು ಬೆಳಕು ಅಷ್ಟೇ. ನೋಡಿ, ಎಷ್ಟೋ ವರ್ಷಗಳಾದರೂ ಈ ಹಾಗೆ ಗಟ್ಟಿಮುಟ್ಟಾಗಿ ಇದೆ ಅಂತಲೂ ಹೇಳ್ಬೋದು.
ಅಲ್ಲಿ ಏನೂ ಕೂಡ ಯಾವ ತಂತ್ರಜ್ಞಾನ ಏನೂ ಇಲ್ಲ. ಅಲ್ಲಿನ ಕೈದಿಗಳು ಬಳಸುತ್ತಿದ್ದ ಕ ಬಟ್ಟೆ ಅಂತ ಹೇಳ್ಬೋದು. ಆವಾಗಿನ ಕಾಲದ ಬಟ್ಟೆ ನೋಡಿ ಇದು. ಈ ಬಟ್ಟೆನೇ ಕೈದಿಗಳು ಹಾಕೋಬೇಕಾಗಿತ್ತು. ಹಾಗೆ ಕ ಕೈದಿಗಳನ್ನು ಏನಾದರೂ ಶಿಕ್ಷಿಸಬೇಕು ಅಂತ ಅಂದಾಗ ಈ ಥರ ಕಟ್ ಹಾಕಿಬಿಟ್ಟು ಅವರ ಹಿನ್ ಹಿಂದುಗಡೆ ಈ ಥರ ಹೊಡಿತಾ ಇದ್ರಂತೆ. ನೋಡಿದ್ರೇ ಎಷ್ಟು ಜೀವ ಇದು ಅನ್ಸ್ ಮರ ಮರ ಅನಿಸುತ್ತೆ ಅಲ್ವಾ? ನಿಜವಾಗ್ಲೂ ಆವಾಗಿನ ಆವಾಗಿನ ಕ ಸ್ವಾತಂತ್ರ್ಯ ಹೋರಾಟಗಾರರು ನಮ್ಮ ಸ್ವಾತಂತ್ರ್ಯಕ್ಕೋಸ್ಕರ ತಮ್ಮ ಜೀವವನ್ನೇ ತೆತ್ತಿದ್ದಾರೆ ಅಂತಲೇ ಹೇಳ್ಬೋದು. ಇದು ಇಲ್ಲಿ ನೋಡಿ, ಆ ಜೈಲಲ್ಲಿ ಇದ್ದ ಕೈದಿಗಳ ಬಗ್ಗೆ ಕೆಲವೊಂದಿಷ್ಟು ಇನ್ಫಾರ್ಮೇಷನ್ನ ಕೊಟ್ಟಿದ್ದಾರೆ. ಅದನ್ನೇ ಒಂದು ಚಿಕ್ಕದಾಗಿ ಮ್ಯೂಸಿಯಂ ಮಾಡಿದ್ದಾರೆ ಅಲ್ಲೇ. ಆ ಮ್ಯೂಸಿಯಮ್ಮಿನ ಸಣ್ಣ ಒಂದು ಒಳನೋಟ ಇದು. ಇದು ನೋಡಿ, ವೀರ ಸಾವರ್ಕರ್ ಅವರ ಬಗ್ಗೆ ಒಂದು ಸಣ್ಣದಾಗಿ ಒಂದು ಹಿಸ್ಟ್ರಿನ ಬರೆದಿದ್ದಾರೆ ಅಲ್ಲಿ. ನೋಡಿ, ಇದು ಅವರ ಕೊಳ್ಳಿಗೆ ಆಗ್ತಾ ಇದ್ದ ಒಂದು ಐಡೆಂಟಿ ಕಾರ್ಡ್ ಅಥವಾ ಪಟ್ಟಿ ಅಂತಲೂ ಹೇಳ್ಬೋದು. ಇದು ಅವರು ಉಟ್ ಉಟ್ಕೊಂಡ ಬಟ್ಟೆ ಇದು. ಈ ಹೀಗೇನು ನೋಡ್ತಾ ಇದ್ದೀರಲ್ಲ, ಇದು ಪೂರ್ತಿ ಬ್ಲೂ ನಕ್ಷೆ ಎಲ್ಲ ಪೂರಾ ಸರೌಂಡಿಂಗ್ ಈ ಥರ ಇದೆ ನೋಡಿ ಸೆಲ್ಯುಲಾರ್ ಜೈಲ್. ಇದು ಕೈದಿಗಳಿಗೆ ಶಿಕ್ಷಿಸುತ್ತಿದ್ದ ಒಂದು ರೀತಿ ಅಂತಲೂ ಹೇಳ್ಬೋದು. ಕೈದಿಗಳ ಕೈಯಲ್ಲಿ ಬೇಕಾಗಿದ್ದ ಎಣ್ಣೆನ ಎಣ್ಣೆ ಮಿಲ್ ಅಂದರೆ ಗ ಆಯಿಲ್ ಮಿಲ್ ಅಂದರೆ ನಾವು ಗಾಣ ಅಂತೀವಲ್ವ, ಈ ಥರ ಈ ಥರ ಗಾಣ ನೋಡಿ. ಇದು ಗಾಣ ಹೇಗೆ ಹಿಂಗೆ ಅದನ್ನು ಹಿಡ್ಕೊಂಬಿಟ್ಟು ಹೀಗೆ ತಿರುಗಿಸ್ತಾ ಇದ್ದ ಇರ ಇರಬೇಕಾದ್ರೆ ಅಲ್ಲಿ ಎಣ್ಣೆ ಬರುತ್ತೆ. ಆ ತಿರುಗಿಸೋಬೇಕಾದ್ರೂ ಆ ಕೈದಿಗಳನ್ನು ಸುಮ್ಮನೆ ಬಿಡ್ತಾ ಇದ್ದಿದ್ದಿಲ್ಲ. ಹೊಡೆಯೋದು, ಇದು ಮಾಡೋದು, ತುಂಬ ಅಂದರೆ ತುಂಬಾ ಹಿಂಸೆ ಕೊಟ್ಟಿದ್ದಾರೆ. ನಮಗೆ ಅಲ್ಲಿ ಬರೀ ನೋಡ್ತಾ ಇರೋರಿಗೆ ನಮಗೆ ಒಂಥರ ಅನ್ನಿಸ್ತಾ ಇತ್ತು. ಆದರೆ ಅಲ್ಲಿ ಮೇನ್ ಅವರೇ ಅನುಭವಿಸಿದ ಅನುಭವಿಸ್ದಾಗ ಅವ್ರಿಗೆ ಹೇಗೆ ಅನಿಸಿರ್ಬೋದು ಯೋಚನೆ ಮಾಡಿದ್ರೇ ಮೈಯೆಲ್ಲ ಜುಮ್ ಅನ್ನುತ್ತೆ. ಈಗಲೂ ಕೂಡ ಅಲ್ಲಿ ಹೋದರೆ, ಆ ವಾತಾವರಣದಲ್ಲಿ ಓಡಾಡ್ತಾ ಇದ್ದರೆ, ಆ ಅವರು ಅನುಭವಿಸುತ್ತಿದ್ದ ನೋವು, ಸಂಕಟ, ಕೂಗಾಟ, ಚೀರಾಟ ಎಲ್ಲವೂ ಕೂಡ ನಮಗೆ ಈಗಲೂ ಸಹ ಭಾಸವಾಗುತ್ತೆ ಅಲ್ಲಿ ಹೋದರೆ.
ನೀವು ಏನು ನೀವು ಯಾರಾದರೂ ಅಂಡಮಾನ್ ಆ್ಯಂಡ್ ನಿಕೋಬಾರಿಗೆ ಹೋಗೋರಿದ್ದರೆ ಪ್ಲೀಸ್ ಈ ಜೈ ಜೈಲಿಗೆ ಹೋಗಿ ಒಮ್ಮೆ ಭೇಟಿ ಕೊಡಿ. ನಿಮಗೆ ತಿಳಿಯುತ್ತೆ ಅಲ್ಲಿನ ಜನ, ನಮ್ಮ ಹೋರಾಟಗಾರರು ಅಲ್ಲಿ ಯಾವ ಕಷ್ಟಗಳನ್ನು ಯಾವ ರೀತಿಯಾಗಿ ಅನುಭವಿಸಿದ್ದಾರೆ ಅಂತ. ಅವರು ತಪ್ಪಿಸ್ಕೋಬೇಕು ಅಂದ್ಕೊಂಡ್ರೂ ಸಹ ತಪ್ಪಿಸ್ಕೊಳ್ಳೋಕೆ ಆಗದೇ ಇರುವಂತಹ ಒಂದು ಸರೌಂಡಿಂಗ್ ಇದು. ಯಾಕೆಂದರೆ ಸುತ್ತಮುತ್ತ ಸಮುದ್ರನೇ ಇದೆ. ನೀವು ನಾನು ಈಜಿ ಸಮುದ್ರ ಇದು ನಮ್ಮ ದೇಶನ ಸೇರುತ್ತೀನಂದರೆ ಅದು ಕನಸಿನ ಮಾತು. ಈಜೋಕ್ಕೂ ಸಹಿತನೂ ಆಗೋದಿಲ್ಲ, ಅಷ್ಟು ಇದು ಇರುತ್ತೆ. ನೀವು ಅಲ್ಲಿ ವೈಟ್ ಕಲರ್ ನೋಡ್ತಿದ್ದೀರಲ್ಲ, ಅದು ನೇಣಿಗೆ ತಗೊಂಡು ಹೋಗ್ತಾ ಇರೋ ಒಬ್ಬ ಕೈದಿನ ಲಾಸ್ಟಾಗಿ ಸ್ನಾನ ಮಾಡಿಸುವ ಒಂದು ಸ್ಥಳ ಆಗಿರುತ್ತೆ. ಈಗ ನೋಡಿ, ಇಲ್ಲಿ ನೋಡ್ತಾ ಇದ್ದೀರಲ್ಲ, ಈಗ ಇದು ಎಲ್ಲ ಇವಾಗ ಮಾಡಿರೋದು. ನೋಡಿ, ಆ ಥರ ಕೈದಿನ ಕಟ್ ಹಾಕಿಬಿಟ್ಟು ಚೆನ್ನಾಗಿ ಹೊಡಿತಾ ಇದ್ರಂತೆ. ಇದು ಸಹ ಒಂದು ಶಿಕ್ಷೆ ಶಿಕ್ಷಿಸುವ ವಿಧಾನ ಅಂತಲೂ ಹೇಳ್ಬೋದು. ತುಂಬ ತುಂಬ ಅಂದರೆ ತುಂಬ ಕ್ರೂರವಾಗಿ ನಡೆಸ್ಕೊಂಡಿದ್ದಾರೆ. ಈಗೇನು ಈಗ ನೋಡ್ತಾ ಇದ್ದೀರಲ್ಲ ಕೊಠಡಿ, ಇದು ನೇಣು ಹಾಕುವ ಕೊಠಡಿ ಅಂತ ಹೇಳ್ಬೋದು. ನಮ್ಮ ಯಾವುದೇ ತಪ್ಪು ಮಾಡದ ಅಮಾಯಕ ಸ್ವಾತಂತ್ರ್ಯ ಹೋರಾಟಗಾರರನ್ನು ಹೀನಾಯವಾಗಿ ಕೊಂದ ಸ್ಥಳ ಅಂತಲೂ ಹೇಳ್ಬೋದು. ಈ ಸ್ಥಳನೇ ನೋಡ್ತಾ ಇದ್ದರೆ ನಮಗೆ ಮೈಯೆಲ್ಲ ಒಂಥರ ಆಗ್ತಾ ಇರುತ್ತೆ. ಎಷ್ಟು ಎಷ್ಟು ರಕ್ತ ಕುದಿಯುತ್ತೆ ಅಲ್ವಾ. ನಮ್ಮ ಹೋರಾಟಗಾರರನ್ನು ನಾವು ಇದು ನಮ್ಮ ಸ್ಥಳದಲ್ಲೇ ಬಂದು ನಮ್ಮ ನಮ್ಮ ಜಾಗವನ್ನು ಅವರು ಆಕ್ರಮಿಸಿಕೊಂಡಿದ್ದಾರೆ. ನಮ್ಮ ಸ್ಥಳವನ್ನು ನಾವು ಕೇಳಿ ಕೇಳಿದ್ದಕ್ಕೆ ಈ ರೀತಿಯಾಗಿ ಕೊಂದಿದ್ದಾರೆ ಅಂತಂದು ಅನ್ ನೆನೆಸ್ಕೊಂಡ್ರೇ ಎಷ್ಟು ಕಷ್ಟ ಅನಿಸುತ್ತೆ ಅಲ್ವಾ. ಇದು ನೋಡಿ, ಒಳ ಒಳಗಿಂದ ಈ ಥರ ಈಗ ನಾವು ನೋಡ್ತಾ ಇರೋದು ವೀರ ಸಾವರ್ಕರ್ ಅವರ ಕೊಠಡಿ. ವೀರ ಸಾವರ್ಕರ್ ಅವರ ಕೊಠಡಿನ ನೋಡೋಣ ಬನ್ನಿ. ಹೇಗೆ ಅವರು ಇದ್ದರು, ಅವರು ಬಳಸ್ತಿದ್ದ ಪಾತ್ರೆ, ಅವರು ಬಳಸ್ತಿದ್ದ ಕಂಬಳಿ, ಹಾಗೆ ಅವರು ಇದ್ದ ರೂಮು, ಅವರ ರಿಯಲ್ ಫೋಟೋ ಎಲ್ಲನೂ ನೋಡೋಣ ಬನ್ನಿ ಇವಾಗ. ತುಂಬ ಅಂದರೆ ತುಂಬ ಜನ ಬಂದಿದ್ದರು ಆವತ್ತು ನಾವು ಹೋದ ದಿನ ಅಂತೂ ಆ ಜೈಲನ್ನ ನೋಡೋಕ್ಕೆ. ಇದು ನೋಡಿ ಅವರ ರಿಯಲ್ ಫೋಟೋ ಇದು. ಗೋ ಇದೆ ಇದು ಅವರು ಇದ್ದ ಕೊಠಡಿ.
ನೋಡಿ, ಅವರು ಬಳಸುತ್ತಿದ್ದ ಕಂಬಳಿ ಹಾಗೆ ಪಾತ್ರೆ ಹಾಗೂ ತಟ್ಟೆ, ಅವರು ಬಳಸ್ತಿದ್ದ ಪಾತ್ರೆ ಮತ್ತು ತಟ್ಟೆ ಇದು. ಅವರು ಎಲ್ಲಿಂದ ಎಲ್ಲಿ ತನಕ ಆ ಜೈಲಲ್ಲಿ ಇದ್ದರು ಅಂತಲೂ ಹೇಳ್ಬೋದು. ಸಾವಿರದ ಒಂಬೈನೂರ ಹನ್ನೊಂದರಿಂದ ಸಾವಿರದ ಒಂಬೈನೂರ ಇಪ್ಪತ್ತೊಂದರವರೆಗೆ ಆ ಜೈಲಲ್ಲಿ ಇದ್ದರು. ನೋಡಿ, ಹೇ ಆವಾಗಿನ ಕಾಲದ ಸೆಲ್ಯುಲಾರ್ ಜೈಲ್ ಹೇಗೆ ಇದೆ ಅಂತ ನೋಡಿ. ಇದು ಒಂದು ಆ ಜೈಲಿನ ಒಂದು ಕೋಣೆಯ ಆವರಣ ಇದು. ಹೇಗಿದೆ ನೋಡಿ, ಇಷ್ಟೇ ಅದು ಕಾಣ್ತಾ ಇದೆಯಲ್ಲ ಬೆಳಕು, ಅದಷ್ಟೇ ಬೆಳಕು ಆಗಿರುತ್ತೆ. ಇನ್ನು ಯಾವುದೇ ಕೂಡ ಬೆಳಕು ಇಲ್ಲ, ಏನೂ ಇಲ್ಲ. ಇದೇ ಒಂದು ಕೊಠಡಿ ಒಳಗೆ ಅವರು ಇಡೀ ಜೀವನವನ್ನು ಕಾಯಬೇಕಾಗಿತ್ತು. ಇದಿಷ್ಟು ಸೆಲ್ಯುಲಾರ್ ಜೈಲಿನ ಒಂದು ಸಣ್ಣ ಪರಿಚಯ ಆಗಿರುತ್ತೆ. ಇದು ಈಗಿನ ಜೆ ಸೆಲ್ಯುಲಾರ್ ಜೈಲ್ ಹೇಗೆ ಕಾಣ್ತಾ ಇದೆ ನೋಡಿ. Thank you. ನಿಮಗೇನಾದರೂ ಸ್ವಲ್ಪನಾದರೂ ಇಷ್ಟ ಆದರೆ ಲೈಕ್, ಶೇರ್ ಆ್ಯಂಡ್ ಕಮೆಂಟ್ ಮಾಡಿ. Thank you so much.